ವರದಿ Shantinath G Magdum, S M nine T V Kannada.
Karnataka ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ನಿನ್ನೆ ದಿವಸ ನಮ್ಮ ರಾಜ್ಯ ಸರ್ಕಾರ ಏನು ಒಂದು ಬೆಲೆ ನಿಗದಿ ಮಾಡಿದ್ವಿ, ಆ ನಿಗದಿಗೆ ನಮ್ದು ಯಾವುದೇ ರೀತಿಯ ಸಂಪೂರ್ಣ ಬೆಂಬಲ ಇಲ್ಲ. ಯಾಕಪ್ಪ ಅಂದ್ರ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಏನ್ ದರ ದರ ನಿಗದಿ ಮಾಡಿದಾರ. ಆ ದರ ನಿಗದಿತ ಒಳಗ ಕೆಲವೊಂದ ಅವರು ಷರತ್ತುಗಳನ್ನ ಇಟ್ಟಿದಾರ. ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಬಂದ್ರ ಮಾತ್ರ ಆ ಧಾರಣೆ ಕೊಡಕ್ ಸಾಧ್ಯತೆ. ಆ ಧಾರಣೆ ಕೊಡಕ್ ಸಾಧ್ಯ ಇದ್ರೂ ಕೂಡ ಮೂರ್ ಸಾವಿರದ ಎರಡು ನೂರು ರೂಪಾಯಿ ಆ, ಮೊದಲನೇ ಕಂತವಾಗಿ, ಐವತ್ತು ರೂಪಾಯಿ ಫ್ಯಾಕ್ಟರಿ ಫ್ಯಾಕ್ಟರಿಗಳಿಂದ, ಇನ್ನು ಉಳಿದ ಐವತ್ತು ರೂಪಾಯಿ ಸರ್ಕಾರದಿಂದ ಸೇರಿಸಿ ಆರು ತಿಂಗಳು ಬಿಟ್ಟು ರೈತರ ಖಾತೆಗೆ ಜಮಾ ಮಾಡ್ತಕ್ಕಂಥ ವಿಷಯವನ್ನು ನಿನ್ನೆ ಪ್ರಸ್ತಾಪ ಮಾಡಿದ್ದಾರೆ. ಈ ಪ್ರಸ್ತಾಪಕ್ಕ ನಮ್ಮದು ಯಾವ್ದು ಯಾವುದೇ ಸಂಘಟನೆಗಳಿಂದ ಬೆಂಬಲ ಇಲ್ಲ. ಮತ್ತು ಅದರ ಜೊತೆಗೆ ನಮ್ಮ ಸಂಘಟನೆ ಬೆಂಬಲ ಇಲ್ಲವೇ ಇಲ್ಲ. ಕಬ್ಬು ಬೆಳೆಗಾರರು ಇದಕ್ಕೆ ಸಹಮತಿ ಇಲ್ಲ. ಇದಕ್ಕಾಗಿ ನಾವು ಹೋರಾಟಕ್ಕೆ ಸದಾ ಇರ್ತೀವಿ, ಸದಾ ನಿಲ್ಲಾಕ ನಾವು ತಯಾರಿದ್ದೇವೆ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ರಾಜ್ಯ ಸರ್ಕಾರಕ್ಕೆ, ಸಕ್ಕರೆ ಸಚಿವರಿಗೆ, ಫ್ಯಾಕ್ಟರಿ ಮಾಲೀಕರಿಗೆ ಹೇಳಕ್ ಇಚ್ಛೆ ಪಡ್ತೀವಿ.
ಸರ್, ಇನ್ನೇ ನಿರಂತರ ಹೋರಾಟ ಮಾಡೋದು.
ಸಂದರ್ಭ ಸಂದರ್ಭಕ್ಕೆ ತಕ್ಕಂತೆ ನಮ್ಮ ವರಿಷ್ಠರ ಮೇಲಿನ ಆದೇಶದ ಮೇರೆಗೆ ನಾವು ಮುಂದಿನ ಕಾರ್ಯರೂಪಕ್ಕೆ ಬರುವಂತದ್ದು ವಿಚಾರ ಮಾಡ್ತೀವಿ.
ಈಗ ಅಲ್ಲಿ ಚಿನ್ನಪ್ಪ ಪೂಜಾರು ಗುರ್ಲಾಪುರ ಅವರೆಲ್ಲ ಸ್ಟಾರ್ಟ್ ಮಾಡಿದಾರೆ ಅಥವಾ ಇದು ಬಂದಿದೆ ಸರ್?
ಅದ್ರ ಮಾಹಿತಿ ನಮಗೆ ಸಂಪೂರ್ಣ ಮಾಹಿತಿನ ದೊರಕಿಲ್ಲ.
ಹ್ಞೂ.
ಅವರು ಏನ್ ಮಾಡ್ತಾರ, ಬಿಡ್ತಾ ಇದಾರ, ಏನ್ ಅದ್ರದ್ದು ಮಾಹಿತಿ ನಮ್ಮ ಕಡೆ ಇಲ್ಲ.
ಇಲ್ಲಿಗ ತಹಸೀಲ್ದಾರ್ ಬಂದ್ರೆ ಏನು ಅಂತ ಹೇಳ್ತೀನಿ ಸರ್? ಹುಕ್ಕೇರಿ ತಹಸೀಲ್ದಾರ್ ಬಂದಿಲ್ಲ ಸರ್, ಏನು ಅಂತ ಹೇಳಿ?
ತಹಶೀಲ್ದಾರ್ ಅವರು ನಿಮ್ಮ ನಿರಂತರ ಹೋರಾಟಕ್ಕೆ ಇಳಿಯೋರಿದ್ರು ಅಥವಾ ಹಿಂದೆ ತಕೊಳ್ಳೋದಕ್ಕೆ ಕೇಳಕ್ ಬಂದಿದ್ರು. ಅವ್ರಿಗೂ ಕೂಡ ನಾವು ಇದನ್ನ ಹೇಳಿದೀವಿ, ಆ ನಮ್ಮ ವರಿಷ್ಠರ ಜೊತೆ ಮಾತಾಡಿ ಮುಂದಿನ ರೂಪಕ್ಕೆ ಹೋಗೋದು ಅಥವಾ ರೂಪಾಂತರ ತಗೊಳ್ಳೋದು ಬೇಡ ಅಂತ ವಿಚಾರ ಮಾಡಿ ಹೇಳ್ತೇವೆ ಅಂತ ಹೇಳಿದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಮೋಸ ಮಾಡ್ತಿರೋ ಫ್ಯಾಕ್ಟರಿ ಮಾಲೀಕರಿಗೆ, ರೈತರಿಗೆ ಮೋಸ ಮಾಡ್ತಿರೋ ಫ್ಯಾಕ್ಟರಿ ಮಾಲೀಕರಿಗೆ ಜೈ ಜವಾನ್, ಜೈ ಜವಾನ್.
ನಿನ್ನೆ ರಾಜ್ಯ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿದೆ. ಆದ್ರ ಅದರಲ್ಲಿ ನಮಗ ರೈತರಿಗೆ ಅಸಮಾಧಾನ ಐತಿ. ಯಾಕಪ್ಪ ಅಂತಂದ್ರ ಅವರು ರಿಕವರಿ ಅಂತ ತೆಗೆದಿದ್ದಾರೆ. ಹನ್ನೊ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಬಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ರೈತರಿಗೆ ಬೆಂಬ ನಿಗದಿತ ಬೆಲೆ ಸಿಗ್ತೈತಿ. ಇಲ್ಲ ಅಂತಂದ್ರೆ ನಮ್ಮದ ಎಲ್ಲಾ ಶುಗರ್ ಫ್ಯಾಕ್ಟ್ರಿಯಲ್ಲಿ ಹನ್ನೊಂದು ರಿಕವರಿ ತೆಗೆದಂತಾರಂದ್ರ ಹನ್ನೊಂದು ಫ್ಯಾಕ್ಟ್ರಿಯಲ್ಲಿ ಮಾತ್ರ ಐತಿ. ಉಳಿದ ಫ್ಯಾಕ್ಟ್ರಿ ಎಲ್ಲ ಒಂಬತ್ತು ಹತ್ತು ಅದಾವ. ನಮ್ಮಲ್ಲಿ ಮೂರು ಫ್ಯಾಕ್ಟ್ರಿಗಳಲ್ಲಿ ಯಾರೂ ಹನ್ನೊಂದು ತೆಗೆದಿಲ್ಲ. ಈ ಮೂರು ಫ್ಯಾಕ್ಟ್ರಿಯಲ್ಲಿ ಯಾರೂ ಹನ್ನೊಂದು ತೆಗೆದಿಲ್ಲ. ರೈತರಿಗೆ ದೊಡ್ಡ ಮೋಸ ಐತಿ ಇದು. ರಾಜ್ಯ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲಕರು ರೈತರಿಗೆ ಒಂದು ಬದ್ನಿ ಗೂಟ ಇಟ್ಟಿದ್ದಾರೆ ಇವರು. ಯಾಕಂತಂದ್ರ ಇವ್ರ ಮುಂದೆ ರೈತರ ಉದ್ಧಾರ ಮಾಡೋರಲ್ಲ ಇಂಥ ಲಜ್ಜೆಗೆಟ್ಟ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲಕರು. ನೀವು ತಕ್ಷಣ ಅದನ್ನ ಏನೈತಿ ಅದನ್ನ ರದ್ದುಗೊಳಿಸಿ ರೈತರಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ತಕ್ಷಣ ನೀವು ಕೊಡ್ತೀವಿ ಅಂತ ಹೇಳಿದ್ರೆ ನಮ್ಮ ಹೋರಾಟವನ್ನು ಹಿಂತೆಗಿತೇವೆ. ಅದರ ಮುದ್ದ ಉಗ್ರವಾದ ಹೋರಾಟ ನಮ್ಮದ ಪ್ರಾರಂಭ ಆಗ್ತೈತಿ ಅಂತೇಳಿ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಜೈ ಜವಾನ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಜವಾನ್. ರೈತರಿಗೆ ಮೋಸ ಮಾಡ್ತಿರುವ ಫ್ಯಾಕ್ಟರಿ ಮಾಲೀಕರಿಗೆ, ರೈತರಿಗೆ ಮೋಸ ಮಾಡ್ತಿರುವ ಫ್ಯಾಕ್ಟರಿ ಮಾಲೀಕರಿಗೆ.